ಅವರಿಗೆ ಬಾರಿ ಎಳೆದು ಬಾರಿ ಯತ್ನವನ್ನ ಮಾಡಿದ್ರು, ಕಾಲ್ ಮೇಲೆ ತೆಗೆದುಕೊಂಡ್ರು. ರನ್ಔಟ್ಗಾಗಿ ಮನವಿ, ರನ್ ಔಟ್. ಸಲ್ಲದ ರನ್ ಅನ್ನ ಕದಿಲು ಹೋಗಿ ರನ್ಔಟ್ ಆಗಿ ಪ್ಯಾವಿಲಿಯನ್ ವಾಪಸ್ ಆಗ್ತಾ ಇದ್ದಾರೆ ಸಚಿನ್ ರವರು. ಬೋಲ್.
ಯಾವುದೇ ಹಂತದಲ್ಲಿ ಯಾವ ಕಡೆ ಬೇಕಾದರೂ ಹೊಂದಿರುವಂತಹ ರಾಯಲ್ಸ್ ತಂಡ. ನಲವತ್ಮೂರು ಎಸೆತಗಳಲ್ಲಿ ಎಂಬತ್ತ ಎರಡು ರನ್ನಿನ ಅವಶ್ಯಕತೆ ಇದೆ ರಾಜು ರಾಯಲ್ಸ್ ತಂಡಕ್ಕೆ. ಸರಾಸರಿ ಹನ್ನೊಂದು ಪಾಯಿಂಟ್ ನಾಲ್ಕು ನಾಲ್ಕರಂತೆ ರನ್ ಅನ್ನು ಗಳಿಸಬೇಕಾಗಿದೆ ಮಹೇಂದ್ರ. ಈ ಬಾರಿ ಹೊಸ ಬ್ಯಾಟ್ಸ್ಮನ್ ರಾಜು ಅವರಿಗೆ ಪ್ರಥಮ ಎಸೆತವನ್ನ ಸ್ಲಿಪ್ನತ್ತ ದಬ್ಬಿದ್ರು. ಮತ್ತೊಮ್ಮೆ ಉತ್ತಮವಾದಂತಹ ಎಸೆತ ರಾಜು ಫೈನಲ್ ತೆಗೆದುಕೊಂಡ್ರು. ರಾಜು ಈ ಬಾರಿ ಫೈನ್ ಲೆಗ್ ನತ್ತ ಬಾರಿಸಿದರು. ನಾಲ್ಕು ರನ್ಗಳು. ಮೊದಲ ಮೂರು ಎಸೆತಗಳನ್ನು ಸತತವಾಗಿ ಬೀಟನ್ ಆದ್ರೂ ಸಹಿತ ನಾಲ್ಕನೇ ಎಸೆತ. ಇನ್ನುಳಿದ ಮೂವತ್ತ ಎಂಟು. ನಮ್ಮ ಅಕ್ಷಯ್ ಈ ಬಾರಿ ರಾಜು ಅವರ ಬ್ಯಾಟ್ನಿಂದ ಭರ್ಜರಿ ಸಿಕ್ಸರ್. ರಾಜು ಬಲಿಷ್ಠ ಆಟಗಾರ, ಆಕ್ರಮಣಕಾರಿಯಾಗುವತ್ತ ಒಂದು ಸೂಚನೆಯನ್ನ ನೀಡ್ತಾ ಇದ್ದಾರೆ. ಪ್ಯಾರಡೈಸ್ ತಂಡದ ಬೌಲರ್ಗಳು ಎಚ್ಚೆತ್ತುಕೊಳ್ಳದಿದ್ದಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ತಂಡದ ಮೊತ್ತ ಮೂವತ್ತ ಒಂದು. ಸಚಿನ್ ಅಂಪೈರ್ ಬಲಭಾಗವನ್ನು ಬಳಸುತ್ತಾ
वही एक नाइट का चार्ज होता है अगर अवेलेबल है तो।
ಮಹಾಬಲವರಿಗೆ ಉತ್ತಮವಾದಂತಹ ಎಸೆತ.
मतलब अ, दस बजे चेकआउट कर, नहीं दस बजे चेकआउट करना पड़ेगा।
ಅಷ್ಟೇ ಆಕರ್ಷಕವಾಗಿ ಲೆಗ್ ಸೈಡ್ ನತ್ತ ದಬ್ಬಿದ್ರು. ಒಂದು ರನ್ ಗಳಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು ಮಹಾಬಲ.
टेन ओ क्लॉक चेकआउट है टाइमिंग।
ಈ ಬಾರಿ
अब तो नहीं, डिस्काउंट तो नहीं होता है वो टाइम तो।
ಭರ್ಜರಿ ಹೊಡೆತಗಳ ಆಟಗಾರ ರಾಜು ಸ್ಟ್ರೈಕ್ ನಲ್ಲಿ.
और दिसंबर में ना अ, आप ओन गाड़ी से आने वाला और पब्लिक ट्रांसपोर्ट से?
ಉತ್ತಮವಾದಂತಹ ಎಸೆತ, ನಿಧಾನಗತಿಯ ಎಸೆತವನ್ನ ಒಂದು ರನ್ನಿಗೆ ಪರಿವರ್ತಿಸಿಕೊಂಡು ಎರಡನೇ ರನ್ನಿಗಾಗಿ ಓಟ ಯಶಸ್ವಿಯಾದರು.
ओन गाड़ी प्रॉपर्टी का पार्किंग सब जैसा चेक करो।
ತಂಡದ ಮೊತ್ತ ಸಚಿನ್ ಟು ರಾಜು. ನಿಧಾನಗತಿಯ ಎಸೆತದ ಮುಖಾಂತರವಾಗಿ ರಾಜು ಅವರನ್ನ ಮತ್ತೊಮ್ಮೆ ನಿಧಾನಗತಿಯ ಎಸೆತ. ಈ ಬಾರಿ ಆಫ್ ಸೈಡ್ ನತ್ತ ಚೆಂಡು ಗಾಳಿಯಲ್ಲಿದೆ, ಕಾದ್ ನೋಡೋಣ. ಯಾವುದೇ ಅಪಾಯವಿಲ್ಲ. ಈ ನಡುವೆ ವಿಕೆಟ್ನ ನಡುವೆ ಎರಡು ರನ್ ಅನ್ನ ಗಳಿಸಿಕೊಂಡ್ರು.
ರಾಜು ಅವರ ಖಾತೆಯು ಕೂಡ ಮತ್ತೆ ಎರಡು ರನ್ ಜಮಾವಣೆ. ಈ ಮೂಲಕ ತಂಡದ ಮೊತ್ತ ಮೂವತ್ತ ಆರು. ತಮ್ಮ ಸಚಿನ್ ಭಾರಿ ಬಲವಾದ ಹೊಡೆತ, ಗಾಳಿಯಲ್ಲಿ ಚೆಂಡಿದೆ, ಕಾದ್ ನೋಡೋಣ. ನೆಲಸಮಗಟ್ಟು ಚೆಂಡು. ವಿಕೆಟ್ ನಡುವೆ ಎರಡು ರನ್ ಅನ್ನ ನಿರಾಯಾಸವಾಗಿ ಪೂರೈಸಿಕೊಂಡ್ರು. ಈ ಮೂಲಕ ತಂಡದ ಮೊತ್ತ ಮೂವತ್ತ ಎಂಟು. ಬಲಿಷ್ಠ ಆಟಗಾರ ರಾಜು ತಮ್ಮದಂತ ಹೊಡೆತ, ಲಾಂಗ್ ಅನ್ನತ್ತ ಚೆಂಡು, ನಾಲ್ಕು ರನ್ಗಳು. ರಾಜು ಅಪಾಯಕಾರಿಯಾಗಿ ಮುನ್ನುಗ್ತಾ ಇದ್ದಾರೆ. ತಂಡದ ಮೊತ್ತ ನಲವತ್ತ ಎರಡು ಗಳಲ್ಲಿ ಅರವತ್ತು ರನ್ ಅನ್ನ ಗಳಿಸಬೇಕಾಗಿದೆ ರಾಜು ರಾಯಲ್ಸ್ ತಂಡ. ಸರಾಸರಿ ಹನ್ನೆರಡರಂತೆ. ರಿವರ್ಸ್ ಸ್ವೀಪ್ ಯತ್ನ ಸಫಲತೆ ಇಲ್ಲ, ಯಾವುದೇ ರನ್ಗೆ ಕೂಡ ಆಸ್ಪದವಿಲ್ಲ. ತಮ್ಮದಂತ ಹೊಡೆತ, ಲೆಗ್ ಸೈಡ್ ನತ್ತ ಚೆಂಡು ಸೀಮಾರೇಖೆಯತ್ತ ಧಾವಿಸ್ತಾ ಇದೆ. ನಾಲ್ಕು ರನ್ಗಳು. ಇಪ್ಪತ್ತೆಂಟು ಎಸೆತ ಐವತ್ತ ಆರು ರನ್ನಿನ ಗುರಿ. ಬಾರಿ ಸ್ಟ್ರೈಕ್ ನಲ್ಲಿದ್ದಾರೆ. ತಮ್ಮದಂತ ಹೊಡೆತ, ಈ ಬಾರಿ ಲಾಂಗ್ ಆನ್ ನತ್ತ ಚೆಂಡು ಒಂದು ರನ್ಗೆ ಸೀಮಿತ. ಚಂದ್ರು ಉತ್ತಮ ಕ್ಷೇತ್ರ ರಕ್ಷಣೆಯನ್ನ ಮಾಡಿದ್ರು. ಇನ್ನೊಮ್ಮೆ ರಾಜು ಬಲಾಗಿ ವರ್ಷ ಪ್ರಯತ್ನ ಸಫಲತೆ ಇಲ್ಲ, ಯಾವುದೇ ರನ್ಗೆ ಆಸ್ಪದವಿಲ್ಲ. ತಂಡದ ಮೊತ್ತ ನಲವತ್ತಾರಕ್ಕೆ ಸ್ಥಗಿತ, ಕ್ಷಮಿಸಿ ನಲವತ್ತ ಏಳು. ಭಾರಿ ರಾಜು ಒಂದು ಜೀವದಾನವನ್ನ ಪಡೆದುಕೊಂಡ್ರು. ವಿಕೆಟ್ ಕೀಪರ್ ಕ್ಯಾಚ್ ಅನ್ನ ಕೈ ಚೆಲ್ಲುವುದರ ಮುಖಾಂತರವಾಗಿ ರಾಜು ಅವರಿಗೆ ಮತ್ತೊಂದು ಅವಕಾಶವನ್ನ ನೀಡಿದ್ದಾರೆ. ನಲವತ್ತೇಳಕ್ಕೆ ಮೂರು ಹಿನ್ನಡೆಯನ್ನು ಕಳೆದುಕೊಂಡು ಆಡ್ತಾ ಇದೆ ರಾಜು ರಾಯಲ್ಸ್ ತಂಡ. ಅಕ್ಷಯ್ ರಾಜು ಅವರಿಗೆ ಹರಿ ಉತ್ತಮವಾದ ಕ್ಷೇತ್ರ ರಕ್ಷಣೆ ಕಾರ್ತಿಕ್ ಅವರಿಂದ. ಎರಡನೇ ರನ್ನಿಗಾಗಿ ಓಟ, ರನ್ಔಟ್ಗೆ ಮನವಿ, ನಿರ್ಣಾಯಕರಿಂದ ನಕಾರ. ಓವರ್ ಮುಕ್ತಾಯ. ಆರು ಓವರ್ ಬೌಲಿಂಗ್ ಅನ್ನು ನಡೆಸ್ತಾ ಇದ್ದಾರೆ. ಭಾರಿ ರನ್ಔಟ್ಗೆ ಯತ್ನ ಫಲಿತ ಇಲ್ಲ, ಒಂದು ರನ್ಗೆ ತೃಪ್ತಿ. ನಮ್ಮ ಕಾರ್ತಿಕ್ ಯಾವುದೇ ರನ್ಗೆ ಆಸ್ಪದವಿಲ್ಲ. ಬ್ಯಾಟಿಗೆ ನಿಲುಕದ ಚೆಂಡು ವಿಕೆಟ್ ಕೀಪರ್. ಇನ್ನೊಮ್ಮೆ ಭಾರಿ ಅಗಲವಾದ ಎಸೆತ ಎನ್ನುವ ನಿರ್ಣಯ, ಇನ್ನೊಂದು ರನ್ ಹೆಚ್ಚಳ. ಇನ್ನೊಮ್ಮೆ ಫುಲ್ ಟಾಸ್ ಆದಂತ ಎಸೆತ, ನೇರವಾಗಿ ಸೀಮಾರೇಖೆಯ ಹೊರಕ್ಕೆ ಚೆಂಡು. ಆರು ರನ್ಗಳು. ಜೀವದಾನದ ಭರಪೂರ ಲಾಭವನ್ನ ಪಡೆದುಕೊಳ್ತಾ ಇದ್ದಾರೆ ರಾಜು.
ಫುಲ್ ಟಾಸ್ ಬೇಡ. ಏ, ನಿಲ್ಲ ನಿಲ್ಲ ನಿಲ್ಲ, ಏ ನೀ ಬಾರ.
ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ ಕೂಡ. ಇನ್ನೊಮ್ಮೆ ಕಾರ್ತಿಕ್ ಮತ್ತೊಂದು ಎಸೆತ, ಈ ಬಾರಿ ಲೆಗ್ ಸೈಡ್ ನ ತಮ್ಮ ಕ್ಷೇತ್ರ ರಕ್ಷಣೆ, ಒಂದು ರನ್ಗೆ ತೃಪ್ತಿ. ಓವರ್ ಮುಕ್ತಾಯ. ಅತ್ಯುತ್ತಮದ ಬೌಲಿಂಗ್ ಅನ್ನ ದ್ವಿತೀಯ ಓವರ್ ಅನ್ನ ತೆಗೆದುಕೊಂಡು ಬಾರಿ ರಾಜು ಅವರಿಗೆ ನೋ ಬಾಲ್ ಸೂಚನೆ ನಿರ್ಣಾಯಕರಿಂದ. ಫ್ರೀ ಹಿಟ್ ಅವಕಾಶ ರಾಜು. ಹದಿನೆಂಟು ಎಸೆತ, ನಲವತ್ತ ಎರಡು ರನ್ನಿನ ಗುರಿ. ಬೇರೆ ಆರು ರನ್ಗಳು. ಫ್ರೀ ಹಿಟ್ನ ಅವಕಾಶವನ್ನ ಸರಿಯಾಗಿಯೇ ಬಳಸ್ಕೊಳ್ತಾ ಇದ್ದಾರೆ ರಾಜು. ಒಂದು ಭರ್ಜರಿ ಹೊಡೆತ. ಇನ್ನುಳಿದ ಹದಿನೇಳು ಎಸೆತಗಳಲ್ಲಿ ಮೂವತ್ತ ಆರು ರನ್ ಅನ್ನ ಗಳಿಸಬೇಕಾಗಿದೆ ರಾಜು ರಾಯಲ್ಸ್ ತಂಡ. ಒಂದೆಡೆ ಬಂಡೆಯಂತೆ ನಿಂತಿರುವ ರಾಜು.
ಸಚಿನ ಆಡ್ಸು ಸಚಿನ.
ಸಚಿನ್ ನೋ ಬಾಲ್ಗೆ ಸರಿಯಾಗಿ ಬೆಲೆ ತೆತ್ತಿದ್ದಾರೆ. ಇನ್ನೊಮ್ಮೆ ತಮ್ಮದಂತ ಎಸೆತವನ್ನು ಮಾಡಿದ್ರು. ಈ ಬಾರಿ ಪಾಯಿಂಟ್ ಎಸೆಯುತ್ತಾ ಚೆಂಡು ಸಾಗ್ತಾ ಇದೆ. ಚೆಂಡನ್ನು ಬೆನ್ನತ್ತಿದ ಫೀಲ್ಡರ್ ಯಶಸ್ವಿ ಆದ್ರು. ವಿಕೆಟ್ ನಡುವೆ ಎರಡು ರನ್ ಸೇರ್ಪಡೆ. ತಂಡದ ಮೊತ್ತ ಅರವತ್ತ ಎಂಟು, ಮೂವತ್ನಾಲ್ಕು ರನ್. ಅಗಲವಾದಂತ ಎಸೆತ, ಇತರ ರನ್ ರೂಪದಲ್ಲಿ ಇನ್ನೊಂದು ರನ್ ಹೆಚ್ಚಳ. ಇನ್ನೊಮ್ಮೆ ಸಚಿನ್, ಮತ್ತೊಂದು ನಿಧಾನಗತಿಯ ಎಸೆತ, ಆಫ್ ಸೈಡ್ ನತ್ತ ಆರು ರನ್ಗಳು. ರಾಜು ಜೀವದಾನದ ಸಂಪೂರ್ಣ ಲಾಭವನ್ನ ಪಡೆದುಕೊಳ್ತಾ ಇದ್ದಾರೆ. ಈ ಮೂಲಕ ತಮ್ಮ ತಂಡವನ್ನ ಗೆಲುವು. ಸಚಿನ್ ಟು ರಾಜು. ಈ ಬಾರಿ ಇನ್ನೊಮ್ಮೆ ಆರು ರನ್ಗಳು. ಸತತ ಎರಡನೇ ಸಿಕ್ಸರ್, ಈ ಒಂದು ಓವರ್ನ ಮೂರನೇ ಸಿಕ್ಸರ್. ಹದಿನಾಲ್ಕು ಎಸೆತ ಇಪ್ಪತ್ತೊಂದು ರನ್ನಿನ ಗುರಿ. ಪಂದ್ಯ ನಿಧಾನವಾಗಿ ರಾಜು ರಾಯಲ್ಸ್ ಕಡೆ. ಮತ್ತೊಂದು ಹೊಡೆತ, ಮತ್ತೊಂದು ಸಿಕ್ಸರ್. ರಾಜು ತಮಗೆ ದೊರೆತ ಜೀವನದಾನದ ಭರಪೂರ ಅವಕಾಶವನ್ನ. ನಮ್ಮ ಸಚಿನ್ ಮತ್ತೊಂದು ನಿಧಾನಗತಿಯ ಎಸೆತ, ಯಾವುದೇ ರನ್ಗೆ ಆಸ್ಪದ ಇಲ್ಲ. ಓವರ್ ಮುಕ್ತಾಯ. ಎಂಟು ಓವರ್ಗಳ ಮುಕ್ತಾಯಕ್ಕೆ ರಾಜು ರಾಯಲ್ಸ್ ತಂಡದ ಮೊತ್ತ ಎಂಬತ್ತೇಳು, ಮೂರು ವಿಕೆಟ್ ನಷ್ಟಕ್ಕೆ. ನಮ್ಮ ಕಾರ್ತಿಕ್ ಬಾರಿ ಲೆಗ್ ಸೈಡ್ ನತ್ತ ಮಹಾಬಲವರ ಬ್ಯಾಟ್ನಿಂದ ನಾಲ್ಕು ರನ್ಗಳು.
ಫೋರ್.
ತಂಡದ ಮೊತ್ತ ತೊಂಬತ್ತ ಏಳು.
ಹ್ಮ್ ಅವಂದಿ ಅವಂಗೆ ಅವಂಗೆ ಕಳ್ಸು.
ಆರು ಎಸೆತ ಐದು ರನ್ಗಳ ಗುರಿ. ಬಾರಿ ಫೈನ್ ಲೆಗ್ ನತ್ತ ಚೆಂಡು ಸಾಗ್ತಾ ಇದೆ, ಸಾಗ್ತಾ ಇದೆ, ಸಾಗ್ತಾ ಇದೆ.
ಬ್ಯಾಟಿಂಗ್ ಬ್ಯಾಟಿಂಗ್ ಮಾಡ್ಲಿಕ್ಕ.
ಕನೆಕ್ಟ್ ರಾಜು.
ಹೋಯ್ತು.
ಬಾರಿ ರನ್ನಿಂಗ್ ಶಾಟ್ ರಾಜು ಅವರ ಬ್ಯಾಟ್ನಿಂದ ಸಿಕ್ಸರ್
ಬೋಲ್.
ಮೂಲಕ ಏಳು ವಿಕೆಟ್ಗಳ ಭರ್ಜರಿ ಗೆಲುವನ್ನು ದಾಖಲಿಸಿದೆ Raju Royals ತಂಡ.
Wow, batting, ultimate batting. ಹಾ ಅಣ್ಣ, ಬಾ.
ರಾಜು ತಮ್ಮ ತಂಡಕ್ಕೆ ಮೂವತ್ತು ಎಸೆತಗಳಲ್ಲಿ ಮೂರು ಬೌಂಡರಿ ಹಾಗೂ ಏಳು ಭರ್ಜರಿ ಸಿಕ್ಸರ್ಗಳನ್ನ ಒಳಗೊಂಡ ಅರವತ್ತ ಏಳು ರನ್ ಅನ್ನು ಗಳಿಸಿ ಅಜೇಯವಾಗಿ ಪೆವಿಲಿಯನ್ಗೆ ವಾಪಸ್ ಆಗ್ತಾ ಇದ್ದಾರೆ.
ನಂದೆ ನಂದೆ. ಸಾಕು, ಬಂದ್ ಮಾಡು.